ವೀಕ್ಷಕರೇ, Vishwa Jana Dhwani Newsಗೆ ಸ್ವಾಗತ. ತುಮಕೂರು ನಗರದ ಕನ್ನಡ ಭವನದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಹಾಲಪ್ಪ ಪ್ರತಿಷ್ಠಾನ ಹಾಗೂ ಕರ್ನಾಟಕ ಸಾಂಸ್ಕೃತಿಕ ಸಂಘಟನೆಗಳ ರಾಜ್ಯ ಮಹಾಒಕ್ಕೂಟದ ವತಿಯಿಂದ ಕರ್ನಾಟಕ ರಾಜ್ಯ ನಾಟಕ ಅಕಾಡೆಮಿ ಪ್ರಶಸ್ತಿಗೆ ಭಾಜನರಾಗಿರುವ ತುಮಕೂರು ಜಿಲ್ಲೆಯ ಕಲಾವಿದರೊಂದಿಗೆ ಆಗಸ್ಟ್ 28ರಂದು ಸಂವಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಉಪಾಧ್ಯಕ್ಷ muralidharhalappa, ಕರ್ನಾಟಕ ನಾಟಕ ಅಕಾಡೆಮಿ ಸದಸ್ಯ ಉಗಮ ಶ್ರೀನಿವಾಸ್, ಕರ್ನಾಟಕ ಸಾಂಸ್ಕೃತಿಕ ಸಂಘಟನೆಗಳ ರಾಜ್ಯಾಧ್ಯಕ್ಷ ವೀರೇಶ್ ಪ್ರಸಾದ್, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಕೆಎಸ್ ಸಿದ್ದಲಿಂಗಪ್ಪ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕಲಾವಿದರು ನಾಟಕ ಅಕಾಡೆಮಿಯಿಂದ ಪುರಸ್ಕೃತರಾಗಿರೋಂಥವ್ರು, ಪ್ರಶಸ್ತಿಗೆ ಭಾಜನರಾಗಿರೋಂಥವ್ರು, ಅದು ಒಂದೆರಡಲ್ಲ 11 ಜನಕ್ಕೆ ಅವರಿಗೆ ಪ್ರಶಸ್ತಿ ಸಿಕ್ಕಿರೋದು, ರಾಜ್ಯ ಪ್ರಶಸ್ತಿ ಸಿಕ್ಕಿರೋದು ನಮಗೆಲ್ಲರಿಗೂ ಹೆಮ್ಮೆ. ಈ ಸಮಯದಲ್ಲಿ ಸರ್ಕಾರಕ್ಕೆ ನಮ್ಮೆಲ್ಲರ ಒತ್ತಾಯ, ಶಾಲಾ ಕಾಲೇಜುಗಳಲ್ಲಿ ನಾವೆಲ್ಲ ಓದಬೇಕಾದ್ರೆ ಸಂಗೀತದ ಮೇಷ್ಟ್ರು, ನಾಟಕದ ಮೇಷ್ಟ್ರು ಇರೋರು, ಡ್ರಾಯಿಂಗ್ ಮೇಷ್ಟ್ರು ಇರೋರು, PT ಮೇಷ್ಟ್ರು ಇರೋರು ಸ್ಪೋರ್ಟ್ಸ್ಗೆ. ಅವ್ರನ್ನ ಮತ್ತೆ ಇದನ್ನು ನೇಮಕ ಮಾಡಿದರೆ ಈಗಿನ ಪೀಳಿಗೆ, ಮುಂದಿನ ಪೀಳಿಗೆ ಅನುಕೂಲ ಆಗ್ತದೆ, ಮಕ್ಕಳಿಗೆ ಒಂದು ಆತ್ಮಸ್ಥೈರ್ಯ ಸಿಗುತ್ತೆ, ಅವ್ರಿಗೊಂದು ಸ್ಫೂರ್ತಿದಾಯಕವಾಗಿ ಜೀವನ ನಡೆಸೋ ಅಂಥದ್ದು ಅನುಕೂಲ ಆಗ್ತವೆ ಅಂತೇಳಿ ಕೋರ್ಕೊತಾ ಇದಕ್ಕೆ ಎಲ್ಲರೂ ಇವತ್ತಿನ ಒಪ್ಕೊಂಡಿದ್ದಾರೆ. ಹೌದು, ಶಾಲಾ ಕಾಲೇಜುಗಳಲ್ಲಿ ಒಬ್ಬ ಡ್ರಾಯಿಂಗ್ ಮೇಷ್ಟ್ರು, PT ಮೇಷ್ಟ್ರು ಜೊತೆಗೆ ಒಬ್ಬ ಸಂಗೀತದ ಮೇಷ್ಟ್ರು ಇರಬೇಕು ಅಂತೇಳಿ ಇವತ್ತು ಅದ್ರ ಮುಖಾಂತರ ಸರ್ಕಾರ ಇದನ್ನು ಮನವಿನ ಮನ್ನಿಸಬೇಕು ಅಂತ ಕೋರ್ಕೋತೀನಿ. ಜೊತೆಗೆ ಈಗ ಜಿಲ್ಲೆ ನಾಟಕದಲ್ಲಿ ಕಲೆಗೆ ಪುರಾತನ ಕಾಲದಿಂದಲೂ ಹೆಸರುವಾಸಿ ತುಮಕೂರು ಜಿಲ್ಲೆ. ಒಟ್ಟು 6 ರಂಗಾಯಣಗಳಿದ್ದಾವೆ. ಒಂದು ಬೆಂಗಳೂರಿನಲ್ಲಿ ಮಾಡಬೇಕು ಅಂತ ಹೊರಟಿದ್ದಾರೆ, ಇನ್ನೊಂದನ್ನು ಬೆಂಗಳೂರಿನಲ್ಲಿ ಈಗಾಗಲೇ ಒಳ್ಳೊಳ್ಳೆ ನಾಟಕ ಕಂಪ್ನಿಗಳಿದ್ದಾವೆ. NSD ಇದೆ, ನಾಟಕ ಅಕಾಡೆಮಿ ಇದೆ. ತುಮಕೂರು ಜಿಲ್ಲೆಗೆ ಒಂದು ರಂಗಾಯಣ ಕೊಟ್ಟರೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಪೂರ್ತಿ ಇದಕ್ಕೆ ಸಹಕಾರ ಕೊಡೋಕ್ಕೆ ತಯಾರಿದ್ದಾರೆ ಅಂತ ಹೇಳೋಕ್ಕೆ ನಾನು ಬಯಸ್ತೀನಿ. ಹಾಗೇನೆ ಅವ್ರಿಗೇನು ಮಾಶಾಸನ ಕೊಡಬೇಕು ಇದಾರಲ್ಲ, ತುಂಬ ದಿವಸದಿಂದ ನಿಂತು ಹೋಗ್ಬಿಟ್ಟಿದ್ದಾವೆ, ಮತ್ತೆ ಅದನ್ನು ಪ್ರಾರಂಭ ಆಗಬೇಕು. ಸಂಕಷ್ಟದಲ್ಲಿದ್ದಾರೆ ಕಲಾವಿದರುಗಳು, ಅವ್ರಿಗೆ ಅನುಕೂಲ ಆಗ್ತವೆ ಅಂತೇಳಿ ಈ ಮುಖಾಂತರ ಎಲ್ಲರನ್ನೂ.